ನನ್ನ ಸ್ನೇಹಿತರಾಗಿರ್ತಕ್ಕಂಥ ಕೆ ನಿಂಗಜ್ಜ. ಅದು ಒಂದು ಶಕ್ತಿ, ಅದು ಒಂದು ಸಮುದಾಯದ ಶಕ್ತಿ ಅಲ್ಲ, ಅದು ಎಲ್ಲ ಸಮುದಾಯಗಳು, ಅದರಲ್ಲೂ ಆರ್ಥಿಕವಾಗಿ ದುರ್ಬಲರಾಗಿರ್ತಕ್ಕಂಥ ಸಮುದಾಯಗಳ ಬಗ್ಗೆ ಅವರಿಗೆ ಅಮ್ಮಾಲ್ರ ಕಂಡ್ರೆ ಪ್ರೀತಿ, ಅವರಿಗೆ ಟೀ ಸೋಸರ್ ಕಂಡ್ರೆ ಪ್ರೀತಿ, ಅವರಿಗೆ ಸೊಪ್ಪು ಮಾರ ಕಂಡ್ರೆ ಪ್ರೀತಿ, ಅವ್ರನ್ನ ಮೈದಡಿಸಿ ಮಾತಾಡುವಂಥ ತಾಯಿತನ ಇರುವಂಥ ಒಬ್ಬ ಕೆ ನಿಂಗಜ್ಜ ಎನ್ನುವಂಥವ್ರ ಬಗ್ಗೆ ನನಗೆ ಅಭಿಮಾನ ಮತ್ತು ಹೆಮ್ಮೆ. ಅವರು ಭಾವುಕರಾಗ್ತಾರೆ ಮಾತಾಡ್ತಾ ಮಾತಾಡ್ತಾ, ಅದು ನನಗೆ ಗೌರವ ಅಂತ ಅನಿಸ್ತದೆ. ಹೀಗಾಗಿ ನನ್ನ ಮನೆಗೆ ಇವತ್ತು ಬಂದು ಇದೊಂದು ನನಗೆ ನನ್ನ ನನ್ನ ಭಾಗದಲ್ಲಿ ಇದೇ ಸಾಹಿತ್ಯ ಅಕಾಡೆಮಿ, ಇದೇ ಜಾನಪದ ಅಕಾಡೆಮಿ, ಇದೇ ರಾಜ್ಯ ಸರ್ಕಾರದ ಪ್ರಶಸ್ತಿ ಅಂತ ನಾನು ಭಾವಿಸ್ತೇನೆ. ಕಳೆದ ಇಪ್ಪತ್ತೈದು ವರ್ಷದಿಂದ ನಾನು ಪತ್ರಿಕೋದ್ಯಮದಲ್ಲಿದ್ದೇನೆ. ನನಗಿಂಥ ಸರ್ವಶ್ರೇಷ್ಠವಾದಂಥ ಪ್ರಶಸ್ತಿ ಬಂದಿರಲಿಲ್ಲ. ಆ ಪ್ರಶಸ್ತಿಯನ್ನು ಗಮನಿಸಿ ನಮ್ಮ ಅಕ್ಕ ಮತ್ತು ನಮ್ಮ ಸ್ನೇಹಿತರು ಕೆ ನಿಂಗಜ್ಜ, ನಮ್ಮ ಮನೆ ಓನರು ನಮ್ಮ ಸಿದ್ದಮ್ಮಕ್ಕ, ಮತ್ತು ನಮ್ಮ ಪಕ್ಕದ ಅಮ್ಮ ನಮ್ಮ ರಾಘು ಅವ್ರನ್ನ ಕರೆಸಿ ನಾಲ್ಕು ಜನರ ಸಮ್ಮುಖದಲ್ಲಿ ಹಿಂಗೆ ಸನ್ಮಾನ ಮಾಡಿದ್ದು ನನಗೆ ಸಾವಿರಾರು ಜನರ ಮ ಸಮ್ಮುಖ ಅಲ್ಲಿ ಸಾವಿರಾರು ಜನರ ಸಮ್ಮುಖದಲ್ಲಿ ಸನ್ಮಾನ ಮಾಡುವ ಮಾಡಿದಷ್ಟೇ ನನಗೆ ಅಭಿಮಾನ ಮತ್ತು ಗೌರವ ಅನಿಸಿದೆ. ನನ್ನ ನಿಂಗಜ್ಜ ಅವರಿಗೆ ನಾನು ಯಾವತ್ತೂ ನನ್ನ ನನ್ನ ಕುಟುಂಬ, ನನ್ನ ಮಕ್ಕಳು ಯಾವತ್ತೂ ಕೂಡ ನಾವು ಆಭಾರಿಯಾಗಿರ್ತೀವಿ. Thank you Ningajja, thank you, thank you.
ನೀನು ಸ್ವಲ್ಪ ಮಾತಾಡು, ಶುಭಾಶಯ ಕೊಡು.
ಅಕ್ಕ ಅಕ್ಕ ಮಾತಾಡಿ.